ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ ಸ್ನೇಹಿತರೆ, ತುಂಬ ದಿನದಾದಮೇಲೆ ನಾನು ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ತುಂಬ ದಿನದಾದಮೇಲೆ ನಾನು ಲಾಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ಲಾಗ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಿಂದ ಮತ್ತೆ ಮಾಡ್ತಾಯಿದ್ದೀನಿ. ನೋಡಿರಿ, ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಮಿಕ್ಸ್ ಕಾಳಿಂದ ದೋಸೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಮತ್ತು ಪುದೀನ ಚಟ್ನಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ರಾತ್ರಿ ನೆನೆ ಹಾಕಿದ್ದೆ. ಎಲ್ಲ ಕಾಳುಗಳು, ಉದ್ದಿನಬೇಳೆ, ಸೋಯಾಬೀನ್ ಕಾಳು ಮತ್ತು ಕಡಲೆಬೇಳೆ, ನಿಮ್ಗೆ ಯಾವ್ದ್ಯಾವ್ದು ಕಾಳು ಇಷ್ಟ ಆಗುತ್ತೋ ಎಲ್ಲ ಕಾಳುಗಳು ಹಾಕ್ಕೋಬೇಕು. ಆದರೆ ಎಲ್ಲ ಲಿಮಿಟಾಗಿ ಹಾಕಬೇಕು, ಜಾಸ್ತಿ ಜಾಸ್ತಿ ಹಾಕೋಂಗಿಲ್ಲ. ನಾನು ಇವಾಗ ಒಂದೆರಡು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ ಇವಾಗ. ನೋಡಿರಿ, ಪುದೀನ ಚಟ್ನಿ ಮಾಡೋದಕ್ಕೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಒಣ ಕೊಬ್ಬರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ, ಜೀರಿಗೆ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಪುದೀನ ಸೊಪ್ಪು ಚೆನ್ನಾಗಿ ತೊಳೆದು ಹುರ್ಕೋಬೇಕ್ರಿ. ಇದನ್ನ ಒಂದು ಸ್ವಲ್ಪ ಹಸಿ ವಾಸನೆ ಅನ್ನೋದು ಹೋಗಬೇಕು, ಮತ್ತು ಇದನ್ನ ಒಂದು ಸ್ವಲ್ಪ ನೀರಿನ ಅಂಶನೂ ಹೋಗಬೇಕು, ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ರೀ. ಮತ್ತು ಈ ಚಟ್ನಿ ಅಂತೂ ಮಾಡಿದ್ರಂತೂ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡೋರಿಗೆ ತುಂಬ ಇಷ್ಟ ಆಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಯಾಕಂದರೆ ಈ ಚಟ್ನಿ ಜೊತೆ ಬಿಸಿ ಅನ್ನ ಇತ್ತಂದ್ರೆ ಏನು ಬೇಡ್ರಿ, ಅಷ್ಟು ಚೆನ್ನಾಗಿರ್ತೈತಿ. ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಅದನ್ನ ತಿನ್ಬೇಕಂತ ಅನಿಸುತ್ತೆ. ನೋಡಿರಿ, ಈ ರೀತಿ ಇದನ್ನ ಒಂದು ಸ್ವಲ್ಪ ಎಣ್ಣೆ ನೀರಿನ ಅಂಶ ಅನ್ನೋದು ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ಬೇಕಂದ್ರೆ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಸೇರಿಸ್ಬೋದು. ನಾನು ಖಾರ ನೋಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ಜಾಸ್ತಿ ಖಾರ ತಿನ್ನೋದಿಲ್ಲ. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಖಾರ ಹಾಕ್ಕೋಬೋದು. ಮತ್ತು ನೋಡಿ, ಇದನ್ನ ಇವಾಗ ಒಣಮೆಣ್ಸಿನ್ಕಾಯಿ ಮತ್ತು ಪುದೀನ ಸೊಪ್ಪು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡ್ಮೇಲೆ ಇವಾಗ ಮಿಕ್ಸಿಗೆ ಮೊದಲಿಗೆ ನಾವು ಹುರ್ಗೊಡ್ಲೆ, ಒಣಕೊಬ್ಬರಿ, ಬೆಳ್ಳುಳ್ಳಿ ಇದನ್ನ ಸ್ವಲ್ಪ ತರಿಯಾಗಿ ಮಾಡ್ಕೋಬೇಕಾಕತಿ. ಭಾಳ ಚೆನ್ನಾಗಿ ಬರ್ತೈತಿ. ಬೇಕಂದರೆ ನೀವು ಇದಕ್ಕೆ ಕಡಲೆ ಬೀಜನೂ ಹಾಕ್ಕೋಬೋದು, ಕಡಲೆ ಬೀಜ ಹುರಿದು ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರ್ತೈತಿ. ನಾನು ಕಡಲೆ ಬೀಜ ಹಾಕಿಲ್ಲ. ಇವಾಗ ನೋಡಿರಿ, ಇದನ್ನ ಹುರ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಪುದೀನ ಸೊಪ್ಪು, ಹುಣಸೆಹಣ್ಣು, ಕರಿಬೇವು ಸೊಪ್ಪು, ಹುರಿದಿರೋಂತೆಲ್ಲ ಮಸಾಲೆ ಹಾಕ್ಕೊಂಡು ಮತ್ತು ಇದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋಬೇಕು. ಇಷ್ಟೇ ರೀ, ಸರಳ ಆಗಿರ್ತೈತಿ. ಆದರೆ ಚಟ್ನಿ ಅಂತೂ ಭಾಳ ಮಸ್ತಾಗಿರ್ತೈತಿ. ಖಂಡಿತ ನಿಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರ್ತೈತಿ. ನೀವು ಕೂಡ ಹಿಂದೆ ನಿಮ್ಮ ಮನೇಲಿ ಮಾಡಿರಿ. ನೋಡಿರಿ, ಇಷ್ಟು ತರಿ ಚೆನ್ನಾಗಂದ್ರೆ ಚೆನ್ನಾಗಿ ಬಂದೈತಿ. ಬರ್ರಿ, ಇವಾಗ ಕಾಳುಗಳು ಮಿಕ್ಸ್ ಕಾಳು ನಾನು ನೆನೆ ಹಾಕಿದ್ದೆ ಅಂದಲ್ಲ, ಅವನ್ನ ಚೆನ್ನಾಗಿ ತೊಳ್ಕೊಂಡೀನಿ. ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಬೇಕು. ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿಗೆ ಅಕ್ಕಿ ನಾವು ರುಬ್ತೇವಲ್ಲ ರೀ, ಅದೇ ರೀತಿ ರುಬ್ಕೋಬೇಕಾಗುತ್ತೆ ರೀ. ದೋಸೆ ಹಿಟ್ಟು ರುಬ್ತೇವಲ್ಲ, ಅದೇ ರೀತಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ.
ಮತ್ತು ಇದೆಲ್ಲ ಮಿಕ್ಸ್ ಕಾಳುಗಳು ಹಾಕಿರ್ತೇವಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಯಾಕಂದರೆ ಡಯಟ್ ಮಾಡೋರ್ಗಂತೂ ಈ ಒಂದು ದೋಸೆ ರೆಸಿಪಿ ಅಂತೂ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಎಲ್ಲ ಪ್ರೋಟೀನ್ಸ್ ಕಾಳುಗಳಿರುತ್ತೆ. ಮತ್ತು ಏನಾದರೂ ಪ್ರೆಗ್ನೆನ್ಸಿ ಇರೋರಿಗೆ ಆಯಿತು, ನಾರ್ಮಲ್ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿರಿ, ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸೋಡಾ ಅದೇನು ಹಾಕಿಲ್ಲ ನಾನು, ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಬಿಡಬೇಕಾಗುತ್ತೆ. ಇವಾಗ ಮಿಕ್ಸಿಗೆ ಹಾಕಿದ್ವಲ್ಲ, ಒಂದು 10 ನಿಮಿಷ ಬಿಟ್ಟು ಇದನ್ನ ಇವಾಗ ನೋಡಿರಿ ತವಾನ ಕಾದತ್ತಿ. ಬರ್ರಿ ಇವಾಗ ದೋಸೆ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ದೋಸೆ ಮಾಡಿಕೊಂಡು ಪುದೀನ ಚಟ್ನಿ ಜೊತೆ ಸವಿಯೋಣಂತ. ನೋಡಿರಿ ಇವಾಗ ತವೆನೂ ಕಾದೈತಿ. ನಿಮ್ಗೆ ಎಷ್ಟು ದಪ್ಪ ಬೇಕಾದಪ್ಪ ನೋಡಿಕೊಂಡು ಅಥವಾ ತಿಳ ನೋಡಿಕೊಂಡು ದೋಸೆನ ಮಾಡ್ಕೋಬೇಕಾಗುತ್ತೆ ರೀ. ನಾನು ಮೀಡಿಯಮ್ ಸೈಜಲ್ಲಿ ದೋಸೆನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಮೇಲ್ಗಡೆ ತುಪ್ಪ ಆದರೂ ಹಾಕ್ಕೋಬೋದು ಅಥವಾ ಎಣ್ಣೆ ಆದರೂ ಹಾಕ್ಕೋಬೋದು. ನಾ ಇಲ್ಲಿ ಎಣ್ಣೆನ ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ತುಪ್ಪನೂ ಹಾಕ್ಕೋಬೋದು, ಎಣ್ಣೆ ಅವಾಯ್ಡ್ ಮಾಡಿ ತುಪ್ಪನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರ್ತೈತೆ ರೀ. ಎರಡು ಕಡೆಯೂ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತೈತಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ಏನಾದರೂ ಬೆಳಗಿನ ಬ್ರೇಕ್ಫಾಸ್ಟ್ಗಾಗಲಿ ಮಕ್ಕಳಿಗಂತೂ ತುಂಬ ಇಷ್ಟ ಇದು ಆಗುತ್ತೆ ಸ್ನೇಹಿತರೆ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈ ರೀತಿ ನಾವು ವಾರದಲ್ಲಿ ಒಂದು ಸಲ ಅಥವಾ 15 ದಿವ್ಸಕ್ಕೊಂದ್ಸಲ ಮಾಡಿಕೊಡೋದ್ರಿಂದ ಎಲ್ಲ ಕಾಳುಗಳು ಮಕ್ಕಳು ತಿನ್ನೋಕ್ಕಾಗಲ್ಲ. ಯಾಕಂದರೆ ಕೆಲವೊಬ್ಬರು ಕಾಳುಗಳು ಇಷ್ಟಪಡೋದಿಲ್ಲ. ಈ ರೀತಿ ನಾವೆಲ್ಲ ಕಾಳು ಮಿಕ್ಸ್ ಮಾಡಿ ದೋಸೆ ಆಗಲಿ ಅಥವಾ ಏನೋ ಒಂದು ರೆಸಿಪಿ ಮಾಡಿಕೊಡೋದ್ರಿಂದ ಕುಟುಂಬದ ಆರೋಗ್ಯನ ನಾವು ಕಾಪಾಡ್ಕೋಬೋದು ರೀ. ನೋಡಿರಿ ಇವಾಗ ದೋಸೆನ ರೆಡಿ ಆಯಿತು. ಪುದೀನ ಚಟ್ನಿ ಮತ್ತು ದೋಸೆ ರೆಡಿ ಆಯಿತು. ಇದರೊಂದಿಗೆ ನಾನು ಪಾಲಕ್ ಸೊಪ್ಪಿನ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟು ತುಂಬ ಸರಳವಾಗಿದ್ದರೂ ಆರೋಗ್ಯವಾಗಿ ರುಚಿ ರುಚಿಯಾಗಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಈ ಪುದೀನ ಪಾಲಕ್ ಸೊಪ್ಪಿನ ಜ್ಯೂಸು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ ನಾನು ಯೂಟ್ಯೂಬಲ್ಲಿ. ನನ್ನ ಯೂಟ್ಯೂಬಲ್ಲಿ ಚೆಕ್ ಮಾಡಿ ಸ್ನೇಹಿತರೆ, ಯಾವ ರೀತಿ ಮಾಡೋದು. ಮತ್ತು ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಸ್ನೇಹಿತರೆ. ಮತ್ತು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಡಯಟ್ ಮಾಡೋರ್ಗಾಯಿತು, ಮತ್ತು ಅದರ ಪಾಲಕ್ ಸೊಪ್ಪು ಎಲ್ಲ ಮಿನರಲ್ಸ್ ಇರೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಒಳ್ಳೇದು ರೀ. ಹಾಗಾಗಿ ಆ ಪಾಲಕ್ ಸೊಪ್ಪಿನ ಜ್ಯೂಸ್ ನೀವು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿರಿ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಆ ಒಂದು ಜ್ಯೂಸ್ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೋದು. ನೋಡಿರಿ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಖಾರ ಖಾರವಾಗಿ ಪುದೀನ ಚಟ್ನಿ ಜೊತೆ ದೋಸೆ ತಿಂತಾಯಿದ್ರೆ ಇನ್ನೂ ತಿನ್ಬೇಕನ್ಸುತ್ತೆ. ಭಾಳ ಮಸ್ತ್ ಅದಾವು, ಮಸ್ತ್ ಆಗೈತ್ರಿ. ಮತ್ತು ನೀವು ಕೂಡ ಹಿಂದೆ ನಿಮ್ಮ ಮನೆಯಲ್ಲಿ ಮಾಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಡಯಟ್ ಮಾಡೋರ್ಗಂತೂ ಈ ಒಂದು ರೆಸಿಪಿನ ನೀವು ವಾರದಲ್ಲಿ ಒಂದು ಸಲ ಎರಡು ಸಲ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೇದ್ರಿ. ಇವಾಗ ನಾವು ಹಾಗೆ ರೈಸ್ ತಿನ್ನೋದಕ್ಕಿಂತ ಈ ರೀತಿ ಎಲ್ಲ ಕಾಳುಗಳನ್ನು ನೆನೆಸಿ ಅಥವಾ ನಾಟಿ ಮಾಡಿ ಅದನ್ನ ಮೊಳಕೆ ಹೊಡೆಸ್ಕೊಂಡು ಅದನ್ನ ದೋಸೆ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.